ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ. ಏಕಾಏಕಿ ಕೈ ಮಾಡಿದ್ದಾರೆ ಸರ್. ತುಂಬ ಜನದ ಮೇಲೆ, ಹುಡುಗಿರಿಗೆ ತುಂಬ ಕಾಲು ಬೇರೆ ಏಟಾಗಿದೆ, ಅವರೆಲ್ಲ ಹಾಸ್ಪಿಟಲಲ್ಲೇ ಅಡ್ಮಿಟ್ ಆಗಿದ್ದಾರೆ. ಅವರೆಲ್ಲರೂ ಹೆಣ್ಮಕ್ಳ ಬಗ್ಗೆ ನಾನು ಕೇಳೋದಷ್ಟೇ, ಅವನು ಸಸ್ಪೆಂಡ್ ಆಗ್ಬೇಕು ಸರ್. ನಾನು ಮರ್ಯಾದೆ ಕೊಡಲ್ಲ, ಯಾವುದೇ ಪೊಲೀಸ್ನವನಿಗೂ ನಾನು ಮರ್ಯಾದೆ ಕೊಡಲ್ಲ. ಅವ್ನು ಸಸ್ಪೆಂಡ್ ಆಗ್ಬೇಕಷ್ಟೇ. ಇಲ್ಲ ಸರ್, ವಿಡಿಯೋದಲ್ಲಿ ತೋರಿಸ್ತೀವಿ ಇದೆ. ಹಾಂ, ಅವ್ನು ಸಸ್ಪೆಂಡ್ ಆಗ್ಬೇಕಷ್ಟೇ. ನಾಳೆ ಯಾರೆಲ್ಲ ಬರ್ತಾರೆ ಅವ್ರನ್ನೆಲ್ಲ ನಾನು ಮೀಟ್ ಮಾಡ್ತೀನಿ. ನಾಳೆ ಏನು ಅಲ್ಲಾಗಿಲ್ಲ ಅಂದ್ರೆ ನಾನು ದೂರು ಕೊಡೋಕೆ ನಾನು ಮುಂದೆ ಬರ್ತೀನಿ ಸರ್. ಕೊಡ್ತೀನಿ ಸರ್, ಖಂಡಿತ. ನಾಳೆ ಏನೋ ಅವರು ಆ್ಯಕ್ಷನ್ ತೊಗೊಂಡಿಲ್ಲ, ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್. ಇಲ್ಲ ಸರ್, ನನ್ನ ಪಾಡಿಗೆ ನಾನು ಹೋಗ್ತಿರೋಳ್ಗೆ ಹೊಡೆದಿರೋದು. ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್, ವಿಡಿಯೋದಲ್ಲಿದೆ. ಅವ್ರು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ಓಡೋಗ್ತಾ ಇದ್ದೀನಿ, ಹೊಡಿತಾ ಇದ್ದಾರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಿರೋಳು ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತ ಅಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನಾನು ಕೇಳೋದಿಷ್ಟೇ ಸರ್. ಅವ್ನ್ದು ಏನೇ ಇರಲಿ ಅವ್ನ ಮನೇಲಿ ಇಟ್ಕೊಬೇಕು ಸರ್. ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ. ಅವರಿಗೆ ಕೈ ಮಾಡೋಕ್ಕೆ ರೂಲ್ಸ್ ಕೊಟ್ಟಿದ್ಯಾರು? ಸೇಫ್ಟಿಗೆ ತಾನೇ ಬರ್ತೀರಾ ನೀವು, ಸೇಫ್ಟಿನ ನೋಡಬೇಕು.